ಮಾದಿಗ ಜೈ ಮಾದಿಗ ಜೈ ಮಾದಿಗ.
ಆಮೇಲೆ
ಶೀಘ್ರದಲ್ಲೇ ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ಮಾಡಬೇಕು. ಈ ಬಗ್ಗೆ ವಿಧಾನಸಭೆಯಲ್ಲಿ ನಡೀತಾ ಇರುವ ಅಧಿವೇಶನದಲ್ಲಿ ಸ್ಥಳೀಯ ಜಿಲ್ಲೆಯ ಸಚಿವರು ಧ್ವನಿ ಎತ್ತಬೇಕಂತ ಎಂಆರ್ಎಚ್ಎಸ್ ರಾಜ್ಯ ಗೌರವಾಧ್ಯಕ್ಷ ಕೇಶವಮೂರ್ತಿ ಒತ್ತಾಯ ಮಾಡಿದ್ದಾರೆ. ಮಾದಿಗ ಸಮುದಾಯದ ಸ್ವಾಭಿಮಾನದ ಒಕ್ಕೂಟದಿಂದ ಕೊರಟಗೆರೆ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆಯನ್ನು ನೀಡಿದ್ದಾರೆ. ಸುಪ್ರೀಂ ಕೋರ್ಟ್ನ ತೀರ್ಪಿನ ಅನ್ವಯ ಮಾದಿಗ ಸಮುದಾಯದ ದತ್ತಾಂಶದಲ್ಲಿನ ಸಮುದಾಯದ ಜನಸಂಖ್ಯೆಯ ಅಂಕಿ ಅಂಶ ಆಧಾರದ ಮೇಲೆ ಒಳ ಮೀಸಲಾತಿ ಜಾರಿ ಮಾಡಬೇಕು. ಈ ಬಗ್ಗೆ ರಾಜ್ಯದ ಎಲ್ಲ ಶಾಸಕರು, ಸಚಿವರು ವಿಧಾನಸಭೆಯಲ್ಲಿ ಧ್ವನಿ ಎತ್ತಬೇಕು ಅಂತ ಹೇಳಿದರು. ಪರಿಶಿಷ್ಟ ಜಾತಿಗಳ ಸಮುದಾಯದೊಳಗಿನ ಅತಿ ಹಿಂದುಳಿದ ಮತ್ತು ಅವಕಾಶ ವಂಚಿತ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸುವ ಹೊಣೆಗಾರಿಕೆ ರಾಜ್ಯ ಸರ್ಕಾರದ ಮೇಲಿದೆ. ಒಳ ಮೀಸಲಾತಿಗಾಗಿ 35 ವರ್ಷಗಳಿಂದ ನಿರಂತರ ಹೋರಾಟ ನಡೆಸಿಕೊಂಡು ಬಂದಿದ್ದೇವೆ. ಆದರೆ ಯಾವುದೇ ಪ್ರತಿಫಲ ಸಿಕ್ಕಿರುವುದಿಲ್ಲ. ಮಂಗಳವಾರ ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ congress ಸರ್ಕಾರ ಚುನಾವಣೆಯಲ್ಲಿ ಕೊಟ್ಟ ಮಾತಿನಂತೆ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಜಾರಿಗೊಳಿಸಬೇಕು. ಈ ವೇಳೆ ರಾಜ್ಯ ಗೌರವಾಧ್ಯಕ್ಷ ಕೇಶವಮೂರ್ತಿ, ವಿಶ್ವ ಆದಿ ಜಾಂಬವ ಸಂಘ ರಾಜ್ಯಾಧ್ಯಕ್ಷ ಡಾಕ್ಟರ್ ಭೀಮರಾಜ್, ಎಂಆರ್ಎಚ್ಎಸ್ ಜಿಲ್ಲಾಧ್ಯಕ್ಷ ಸಿದ್ದಗಂಗಯ್ಯ, ದಲಿತ ಮುಖಂಡ ದಾಡಿ ವೆಂಕಟೇಶ್, ಶಿವರಾಮಣ್ಣ, ಗೋವಿಂದರಾಜು, ರಘು ಡಿಎನ್, ಗಂಗಣ್ಣ, ರಾಜು, ಶಿವಣ್ಣ ಮುಂತಾದವರು ಹಾಜರಿದ್ದರು.
ಮೋಹನ್ ದಾಸ್ ರವರ ಆಯೋಗದ ವರದಿಯನ್ನು ಯಥಾವತ್ತಾಗಿ ರಾಜ್ಯ ಸರ್ಕಾರ ಜಾರಿ ಮಾಡಬೇಕಂತ ಒತ್ತಾಯಿಸ್ತಾ ಇದ್ದೀವಿ. ಜಾರಿ ಮಾಡಿ, ಜಾರಿ ಮಾಡಿ.
ಜಾರಿ ಮಾಡಿ, ಜಾರಿ ಮಾಡಿ.
ಜಾರಿ.
ಜೈ ಮಾದಿಗ. ಜೈ ಮಾದಿಗ.
ಆಮೇಲೆ
ಜೈ ಮಾದಿಗ.
ಮುಂದಿನ 19ನೇ ತಾರೀಕು ವಿಶೇಷ ಸಂಪುಟದಲ್ಲಿ ನೀವೇನಾದ್ರು ತೀರ್ಮಾನ ತಗೊಳ್ಳಿಲ್ಲ ಅಂದ್ರೆ 150 ಕ್ಷೇತ್ರಗಳಲ್ಲಿ ಒಳ ಮೀಸಲಾತಿ ಪರ ಧ್ವನಿ ಎತ್ತದೇ ಇರತಕ್ಕಂಥ ಶಾಸಕರುಗಳನ್ನ ಬಹುಸಂಖ್ಯಾತರಿರ್ತಕ್ಕಂಥ ಮಾದಿಗ ಸಮುದಾಯವು ಸೋಲಿಸುವಂತ ಕೆಲಸ ಮತಜಾಗೃತಿ ಆಂದೋಲನದ ಮೂಲಕ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.
ಯಾವ ರೀತಿ ಮಾಡ್ಬೇಕು ಅಂತ ಅವರೇ ಒಂದು ಸೂಚನೆ ಕೊಡ್ಲಿ. ಇಲ್ಲ ಅವರಿಬ್ಬರನ್ನ ಯಾರು ಹೇಳ್ತಾರೆ ಅವರಿಬ್ಬರನ್ನ ಕುಡಿಸ್ಬಿಟ್ಟು ವರದಿ ಮಾಡ್ತದ, ಅದಾದ್ರೂ ಮಾಡ್ಲಿ. ಯಾಕೆಂತಂದ್ರೆ ಒಬ್ಬ ನ್ಯಾಯಮೂರ್ತಿಗಳು ಮಾಡತಕ್ಕಂಥ ವರದಿಯನ್ನು ನೀವು ತಿರಸ್ಕಾರ ಮಾಡ್ತೀರಿ ಅಂತಂದ್ರೆ ಇನ್ ಯಾವ ನ್ಯಾಯಮೂರ್ತಿ ವರದಿ ನಿಮ್ಗೆ ಬೇಕು, ಯಾವ ರೀತಿ ಬೇಕು ಹೇಳಿ? ಎಲ್ಲರೂ ಕೂಡ ಯಾವುದು ಒಂದಲ್ಲ. ಸದಾಶಿವ ಆಯೋಗದ ವರದಿ ಆಯ್ತು, ಅದು ಅಪ್ರಸ್ತುತ. ಕಾಂತರಾಜ್ ವರದಿ ಆಯ್ತು, ಅದು ಅಪ್ರಸ್ತುತ. ನಾಗಮೋಹನ್ ದಾಸ್ ವರದಿ ಅದು ಸುಟ್ಟಾಕೋದು. ಏನ್ ಸರ್ ಇದು ಅರ್ಥ ಆಗ್ತಾ ಇಲ್ಲ ಖಂಡಿತವಾಗ್ಲು. ಅದರಿಂದ ನಮಗೆ ತಾಳ್ಮೆ ಇಲ್ಲ ಸರ್. ಅವ್ರು ಏನು 15% ಬೇಕಾದ್ರೆ ತಗೊಳ್ಳಿ ಸರ್, ಯಾರು ಅಡಚಣೆ ಮಾಡ್ತಾ ಇದ್ರೆ ಅವರು 10 ಅಂದ್ರೆ 15% ತಗೊಳ್ಳಿ, ನಮ್ಗೆ ಅಭ್ಯಂತರ ಇಲ್ಲ. ನಾವು ಯಾವತ್ತೂ ಇರೋ ಮಾಡ್ತಾರಲ್ಲ, ಎಲ್ಲಾ ಸಮಾಜಕ್ಕೂ ಅನುಕೂಲ ಆಗ್ಲಿಕ್ಕಂಥದ್ದೇ ಹೋರಾಟ ಇದೆ. ಆದ್ರಿಂದ ನಮ್ಗೇನು 8% ಕೊಡ್ಬೇಕಾಗಿತ್ತು ಬೇಡ, ಈಗ ಸದ್ಯಕ್ಕೆ ನೋಡೋಣ. ಈಗ 6% ಏನು ಇವಾಗ ಸದಾಶಿವ ಆಯೋಗದೂ 6% ಹೇಳಿದ್ದಾರೆ, ಕಾಂತರಾಜ್ ವರದಿಲೂ 6% ಹೇಳಿದ್ದಾರೆ, ನಾಗಮೋಹನ್ ದಾಸು 6% ಹೇಳಿದ್ರೆ, ಸುಪ್ರೀಂ ಕೋರ್ಟು ಅದನ್ನೇ ಹೇಳಿದೆ. ಆ ಪ್ರಕಾರ 6% ಕೊಟ್ಬಿಡಿ ನೀವು, ಆಮೇಲೆ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ. ಅವ್ರಿಗೆ 5 ಆದ್ರೆ 6 ಆದ್ರೆ 7 ಕೊಡಿ, ನಮ್ಗೆ ವಿರೋಧ ಇಲ್ಲ. ನಮ್ಗೇನು 6% ಕೊಡ್ಬೇಕು ಅಂತ ಹೇಳಿದ್ಯೋ, ಈ ಸಮುದಾಯ 30 ವರ್ಷಗಳಿಂದ ಎಷ್ಟು ಮಕ್ಕಳು ಅನ್ಯಾಯ ಆಗ್ತದೆ ಹೇಳ್ರಿ. ಅವರಿಗೆ ಜಾಬ್ಗಳಿಲ್ಲ, ಮುದುಕರಾಗ್ತಾ ಇದ್ದಾರೆ, ಇನ್ಯಾವತ್ತು ಅವ್ರಿಗೆ ಕೆಲಸ ಸಿಗುತ್ತೆ? ಅದರಿಂದ ಇದನ್ನು ಮುಂದೂಡ್ತಕ್ಕಂಥ ಏನು ಸಂಚಿದೆ ಅದನ್ನು ದಯವಿಟ್ಟು ಇವತ್ತಿಗೆ ಸ್ಟಾಪ್ ಮಾಡಿ. ಏನು 19ನೇ ತಾರೀಕು ವಿಶೇಷ ಸಚಿವ ಸಂಪುಟ ಇದೆ, ಆ ಸಚಿವ ಸಂಪುಟದಲ್ಲಿ ಜಾರಿ ಆಗಲೇಬೇಕು. ಜಾರಿ ಆಗದೆ ಇದ್ದ ಪಕ್ಷದಲ್ಲಿ ಇಷ್ಟು ದಿವಸಗಳು 35 ವರ್ಷಗಳು ಏನು ನಾವು ವಿವಿಧ ರೀತಿಯ ಹೋರಾಟ ಮಾಡ್ಕೊಂಡು ಬರ್ತಾ ಇದೀವಿ, ಈ ರೀತಿ ಈಗ ನೆಕ್ಸ್ಟ್ ಅದಾಗದೇ ಇದ್ರೆ 19ಕ್ಕೆ ನಾವು ವಿಭಿನ್ನವಾಗಿ ಶುರು ಮಾಡಬೇಕಾಗುತ್ತೆ. ಪ್ರತಿಯೊಂದು ಮನೆಯವರನ್ನು ಕೂಡ ಕರೆದು ಬೀದಿಲಿ ಕುಳಿಸ್ಬಿಟ್ಟು ಮಾಡಬೇಕಾಗುತ್ತೆ ಪ್ರತಿಭಟನೆ. ಇದು ರಾಜ್ಯದಲ್ಲಿ ಆಂದೋಲನ ಶುರುವಾಗುತ್ತೆ. ಇದು ಯಾಕೆಂತಂದ್ರೆ ಜನ ಎದ್ದು ಕುಣಿತಾ ಇದ್ದಾರೆ, ಏಕಪ್ಪ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ ಅಂತ. ಅದರಿಂದ ಅವ್ರನ್ನ ಆ ಮಟ್ಟಕ್ಕೆ ಸರ್ಕಾರ ತಗೊಂಡು ಹೋಗ್ಬಾರ್ದು. ಮುಂದೆ ಏನಾದರೂ ವ್ಯತ್ಯಾಸಗಳಾಗಿ ಈ ಸರ್ಕಾರ ಜವಾಬ್ದಾರಿ ಆಗ್ಬೇಕಾಗುತ್ತೆ. ಅದರಿಂದ ನಾವು ಒತ್ತಾಯ ಮಾಡ್ತೀವಿ ಸರ್ಕಾರಕ್ಕೆ, Siddramaia ಮರ್ಯಾದೆ ಉಳಿಬೇಕು ಅಂದ್ರೆ ನಾನು ಸಾಮಾಜಿಕ ನ್ಯಾಯ ಪರ ಇದ್ದೇನೆ, ನಾನು ಸಾಮಾಜಿಕ ನಾನು ನಡ್ಕೊಂಡು ಹೋಗ್ತೇನೆ, ಯಾರಿಗೂ ಅನ್ಯಾಯ ಆಗಕ್ಕೆ ಬಿಡಲ್ಲ ಅಂತಕ್ಕಂಥ ಏನು ಘೋಷಣೆ ಮಾಡ್ತಾ ಇದ್ರಿ ಅದನ್ನು ಉಳಿಸ್ಕೊಳ್ಬೇಕಾದ್ರೆ ಮತ್ತೆ ಸರ್ಕಾರ ಏನು ಯೋಜನೆಗಳನ್ನು ನೀವು ಜಾರಿ ಮಾಡಿದ್ರಿ ಅದನ್ನು ಉಳಿಸ್ಕೊಳ್ಬೇಕಾದ್ರೆ ನೀವು ಅದನ್ನು 19ನೇ ತಾರೀಕು ಜಾರಿ ಮಾಡಲೇಬೇಕು. ಇದು ಸರ್ಕಾರದ ಗೌರವ, ನಿಮ್ಮ ಗೌರವ ಉಳಿಬೇಕಾದ್ರೆ 19ಕ್ಕೆ ಜಾರಿ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಇಲ್ಲ ಅಂದರೆ 19ರ ನಂತರ ನಾವು ರಾಜ್ಯ ಮಟ್ಟದಲ್ಲಿ ನಾವು ಹೋರಾಟಗಳನ್ನ ಶುರು ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ.
ನೇಷನ್ ಏನಿದೆ ಅದನ್ನ ನಿವಾರಣೆ ಮಾಡ್ಕೊಳ್ಳೋಕೆ ನಾವು ಎಲ್ಲಾ ರೀತಿಯ ಪ್ರಮುಖವಾದ ಮಾದಿಗ ಬಹುಸಂಖ್ಯಾತ ಕ್ಷೇತ್ರಗಳನ್ನ ಗುರುತಿಸಿ ಜನಾಂದೋಲನವನ್ನ ಕ್ರಿಯೇಟ್ ಮಾಡಿ ಮತಜಾಗೃತಿ ಆಂದೋಲನವನ್ನ ಮಾಡಿ ಯಾರು congress, JDS ಮತ್ತು ಬಿಜೆಪಿ ಮೂರೂ ಪಕ್ಷದಲ್ಲಿ ಯಾರು ನಮ್ಮ ಒಳ ಮೀಸಲಾತಿ ಪರವಾಗಿ ಧ್ವನಿ ಎತ್ತೋದಿಲ್ವೋ ಆ ಶಾಸಕರುಗಳನ್ನ ನಾವು ಸೋಲ್ಸೋದಕ್ಕೆ ನಿರ್ಧಾರವನ್ನ ಪ್ರಕಟಣೆ ಮಾಡೋದಕ್ಕೋಸ್ಕರ ನಮ್ಮ ಒಕ್ಕೂಟದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇದನ್ನ ನಾವು ಸರ್ಕಾರಕ್ಕೆ ಎಚ್ಚರಿಕೆಯಾಗಿ ಕೊಡ್ತಾ ಇದ್ದೀವಿ. ಈಗೇನು 19ನೇ ತಾರೀಕು ಕರೆದಿರ್ತಕ್ಕಂಥ ಮಂಗಳವಾರ ವಿಶೇಷ ಅಧಿವೇಶನ ಏನಿದೆ ಅಲ್ಲಿ ತುರ್ತಾಗಿ ತೀರ್ಮಾನ ತಗೋಬೇಕು. ಅದರಲ್ಲಿ ಬಹಳ ಪ್ರಮುಖವಾಗಿ ನಾವು ಹೇಳಿರ್ತಕ್ಕಂಥದ್ದು, ನೀವೇನಾದ್ರು ನಿಜವಾಗ್ಲೂ ಅದನ್ನ ಸರಿ ಮಾಡಬೇಕು ಅಂತಿದ್ರೆ, ಯಾರು ಕೂಡ ಕೋರ್ಟ್ಗೆ ಹೋಗ್ಬಾರ್ದು, ಕೋರ್ಟ್ಗೆ ಹೋಗದೆ ಇರೋ ತರ ಆಗ್ಬೇಕು ಅಂತಿದ್ರೆ, ನೀವು ಒಂದು ಕಾನೂನು ಸಚಿವರಾದ HK Patil ಅವರ ನೇತೃತ್ವದಲ್ಲಿ ಒಂದು ಸಣ್ಣ ಉಪಸಮಿತಿಯನ್ನ ರಚನೆ ಮಾಡಿ ಕೇವಲ 3-4 ದಿನ ಇಲ್ಲ ಒಂದು ವಾರ ಟೈಮ್ ತಗೊಂಡು ಎಲ್ಲಾ ಸಮುದಾಯಗಳು ಅವರವರ ಅಹವಾಲುಗಳು ಏನಿದೆ ಅದನ್ನ ಸ್ವೀಕಾರ ಮಾಡಿ, ಆ ಕೂಡಲೇ ನಾಗಮೋಹನ್ ದಾಸ್ ಅವರು ಇರಬೇಕು, HK Patil ಅವರು ಇರಬೇಕು, ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಇರಬೇಕು ಆ ಒಂದು ಉಪಸಮಿತಿಯೊಳಗೆ. ಮತ್ತೆ ಪರಿಶಿಷ್ಟ ಜಾತಿಗಳು ಯಾರು ಕೂಡ ಆ ಉಪಸಮಿತಿಯಲ್ಲಿ ಇರಬಾರ್ದು. ಯಾಕಂದ್ರೆ ಪರಿಶಿಷ್ಟ ಜಾತಿಗಳು ಇರತಕ್ಕಂಥ ಅಹವಾಲುಗಳನ್ನ ಅವ್ರು ಏನಿದೆ ಅದನ್ನ ಕೊಡೋದಕ್ಕೆ ಅನುಕೂಲ ಆಗುತ್ತೆ ಕಾನೂನು ಸಚಿವರಿಗೆ. ಅದನ್ನ ಏನಾದ್ರು ಪರಿಷ್ಕರಣೆ ಮಾಡಿದ್ರೆ ಮಾಡಿ ಕೂಡಲೇ ಅದನ್ನ ಜಾರಿ ಮಾಡ್ರಿ. ಇಲ್ಲ ಅಂತಂದ್ರೆ ನೀವು ತಮಿಳುನಾಡು ಮಾದರಿಯಲ್ಲಿ ನಮ್ಗೆ ಈಗಾಗಲೇ 2012 ಸದಾಶಿವ ಆಯೋಗದಿಂದ ಹಿಡಿದು, ಮಾಧುಸ್ವಾಮಿ ಆಯೋಗದಿಂದ ಹಿಡಿದು, ನಾಗಮೋಹನ್ ದಾಸ್ ಅವರ ಆಯೋಗದಿಂದ ಹಿಡಿದು ಎಲ್ಲರೂ ಕೂಡ 6% ನಿಗದಿಪಡಿಸಿರೋದ್ರಿಂದ ಈ 6% ಅನ್ನ ನಮ್ಮ ಮಾದಿಗ ಸಮುದಾಯಕ್ಕೆ ಕೊಟ್ಟುಬಿಟ್ಟು ಅದನ್ನ 9 ಶೆಡ್ಯೂಲ್ ಅಲ್ಲಿ ಸೇರಿಸಿ ತಮಿಳುನಾಡು ಮಾದರಿಯಲ್ಲಿ ಅದನ್ನ ಕ್ಲಿಯರ್ ಮಾಡ್ರಿ. ಉಳಿದಂತ ಸಮುದಾಯಗಳು ಏನಿದೆ ಅವರ ಗೊಂದಲಗಳನ್ನ ಬೇಕಾದ್ರೆ ನಿಧಾನಕ್ಕೆ ನಿವಾರಿಸ್ಕೊಂಡು ಆಮೇಲೆ ಬೇಕಾದ್ರೆ ವರ್ಗೀಕರಣ ಮಾಡಿ ಅಂತ ಅಂದ್ಬಿಟ್ಟು ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀವಿ.
ಏನಿವತ್ತಿನ ಮುಖ್ಯ ಉದ್ದೇಶ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತ ಮಾದಿಗರಿಗೆ ಒಳ ಮೀಸಲಾತಿ ಅವಶ್ಯಕತೆ ಇದೆ. ಒಳ ಮೀಸಲಾತಿಗಾಗಿ 35 ವರ್ಷಗಳ ಹೋರಾಟದ ತಾರ್ಕಿಕ ಅಂತ್ಯಕ್ಕೆ ಬಂದಿದೆ. ನಮ್ಮೊಟ್ಟಿಗೆ ನಮ್ಮ ಹೋರಾಟದ ಇದು ಪ್ರತಿಫಲ ಸುಪ್ರೀಂ ಕೋರ್ಟು ಸಹ ಅದನ್ನು ಅರ್ಥಕೊಂಡು 1/8/24ರಂದು ರಾಜ್ಯಗಳಿಗೆ ಒಳ ಮೀಸಲಾತಿ ಕೊಡೋದಕ್ಕೆ ಅಧಿಕಾರ ಇದೆ ಅಂತ ಕೊಟ್ಟು 1 ವರ್ಷ 1 ತಿಂಗಳಾಗ್ತಾ ಬಂತು. ಆದಾಗ್ಯೂ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ congress ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ. ಬಂಧುಗಳೇ, ಒಂದು ಇತ್ತೀಚೆಗೆ ಮೈಸೂರಿನಲ್ಲಿ ಉರಿಪೆದ್ದಲಿಂಗ ಮಠ ಅಂತ ಇದೆ. ಆ ಮಠದ ಸ್ವಾಮೀಜಿ ಬಂದು ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಅವರು ಒಂದು ಸಮುದಾಯದ ಪರ ನಿಂತುಬಿಟ್ರು. ಮೊನ್ನೆ ಮೊನ್ನೆವರೆಗೂ ಅವರು ಅಂಬೇಡ್ಕರ್ ವಾದಿ, ನಾನು ಅಂಬೇಡ್ಕರ್ ಪರ, ಅಂಬೇಡ್ಕರ್ ಚಿಂತನೆಗಳು ಉಳ್ಳವನು ಅಂತೇಳಿ ಮಾದಿಗರು ಮತ್ತು ಒಲೆಯ ಒಟ್ಟಿಗೆ ಇದ್ದಂಥ ಸ್ವಾಮೀಜಿ ಈಗ ಏಕಾಏಕಿ ಒಂದು ಕಡೆಗೆ ನಿಂತು, ನಾವು ಬಲಗೈನವರಾದಂಥ ಛಲವಾದಿಗಳು ಒಳ ಮೀಸಲಾತಿನೇ ಕೇಳಿಲ್ಲ, ಒಳ ಮೀಸಲಾತಿ ಬೇಡ ಅನ್ನೋಂಥ ಮಾತುಗಳು ಆತನ ಬಾಯಲ್ಲಿ ಬಂದು, ಅದಕ್ಕೆ ನನ್ನ ಪ್ರತಿರೋಧ ಇದೆ. ಮಾದಿಗರೇ ಒಳ ಮೀಸಲಾತಿ ಕೇಳಿದ್ದೆ ಆದರೆ ಆಯಿತು, ನಾವು ಹೋರಾಟ ಮಾಡ್ತಾ ಇದ್ದೀವಿ, ನಾವೇನು ನಿಮ್ಮ ಪಾಲನ್ನು ಕೇಳ್ತಾ ಇಲ್ಲ. ಇದಕ್ಕೆ 3 ಆಯೋಗಗಳು ರಚನೆ ಆಗಿದೆ. ಎಲ್ಲರೂ ಹೇಳಿರೋದು ಮಾದಿಗರು ಬಹುಸಂಖ್ಯಾತರು. ನೀವು ಎಷ್ಟು ಮೀಸಲಾತಿ ಕೊಡ್ತೀರೋ ಅಷ್ಟನ್ನು ಕೊಟ್ಟುಬಿಡಿ, ನಮ್ಮನ್ನು ಹೊರಗಡೆ ಹಾಕಿ ಅಂತಂದೇ ನಮ್ಮ ಬೇಡಿಕೆ. ಇದನ್ನು congress ಅರ್ಥ ಮಾಡ್ಕೋಬೇಕು. siddramaia ನವರು ಇದನ್ನು ಬಹು ಬೇಗ ಜಾರಿ ತರೋದ್ರ ಮುಖೇನ ಈ ಮಾದಿಗರಿಗೆ ಅನ್ಯಾಯನ ಸರಿಪಡಿಸ್ಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿ ಮುಖೇನ ಒತ್ತಾಯಿಸ್ತಾ ಇದ್ದೀವಿ. ಇವರೇನಾದರೂ ಈ 16ಕ್ಕಿದ್ದಂಥ ಸಂಪುಟ ಸಭೆನ 16ಕ್ಕಿತ್ತು, 16ದನ್ನ ನಮ್ಮ ಶಾಸಕರ ಮನೆ ಒಳಗೆ ಒಂದು ಸಭೆಯನ್ನ ನಡೆಯುತ್ತೆ. ಆ ಸಭೆ ಆದ ನಂತರದ ಗಂಟೆಗಳಲ್ಲೇ ನೀವು 19ಕ್ಕೆ ಮುಂದಕ್ಕಾಗ್ತೀರ ಅನ್ನೋದಾದ್ರೆ ಪ್ರಭಾವಿ ವ್ಯಕ್ತಿಗಳಾದಂಥ ನನ್ನ ಕ್ಷೇತ್ರದ ಶಾಸಕರಾದ ಪರಮೇಶ್ವರ್ ಅವರು ಮಾದಿಗರ ಕಡೆ ಕೃಪೆ ತೋರಿಸ್ತಾರೋ ಏನ್ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಅವರು ಸಹ ಮತ್ತೆ ಎಚ್ ಮಹಾದೇವಪ್ಪನವರು, ನಮ್ಮ KH ಮುನಿಯಪ್ಪನವರು, RB Timmapur, ಇವ್ರು 4 ಜನ ಮನ್ಸು ಮಾಡಿದ್ರೆ ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ಒಳ ಸಮಸ್ಯೆನ ಬಗೆಹರಿಸಿ ಜಾರಿ ತರ್ಬೋದು. 19ನೇ ತಾರೀಕಿಗಾದ್ರೂ ಮತ್ತೆ ಮುಂದೂಡ್ದಲೆ ತಪ್ಪದ 19ನೇ ವಿಷಯ ಸಂಪುಟ ಇದರೊಳಗೆ ಇದನ್ನು ಚರ್ಚೆ ಮಾಡಿ ಈಗ ನಡೀತಕ್ಕಂಥ ಅಧಿವೇಶನದಲ್ಲೇ ಇಟ್ಟು ಜಾರಿ ಮಾಡಬೇಕು. ಇದಕ್ಕೆ ಉದಾಹರಣೆ, ಒಂದೇ ದಿನ 2 ದಿನದಲ್ಲಿ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರು ಜಾರಿ ಮಾಡಿದ್ರು ವರದಿಯನ್ನು ತಗೊಂಡು, ಅದು ಮಾದರಿಯಾಗಿದೆ. ಅದೇ ರೀತಿ ತಾವು ಮಾಡಬೇಕು ಅಂತ ಹೇಳಿ ನಾನು ತಮ್ಮಗಳ ಮುಖೇನ ಒತ್ತಾಯಿಸ್ತೇನೆ.
MRHS ಜಿಲ್ಲಾಧ್ಯಕ್ಷನಾಗಿ ನಾನು ರಾಜ್ಯ ಸಮಿತಿಯ ಜೊತೆಯಲ್ಲಿ ನಾನು ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನಾವೊಂದು ಪ್ರಸ್ತುತವಾಗಿ ಈಗ ನಾವು ನಮ್ಮ ಹಿರಿಯರು, ನಮ್ಮ ಅನುಭವಿಗಳು ಹೇಳ್ದಂಗೆ ಎಲ್ಲ ವಿಧದಲ್ಲೂ ನಮಗೆ ಅನ್ಯಾಯ ಆಗಿದೆ.
ಇದನ್ನ ಬಹಳ ಗಂಭೀರವಾಗಿ ನಾವು ಸಹೋದರರಾದಂಥ ನಾವು ಏನು ವಲಯ ಮತ್ತು ಮಾದಿಗ ಸಮುದಾಯಗಳಿದ್ದಾವೆ, ಇವುಗಳನ್ನ ಅರ್ಥ ಮಾಡ್ಕೊಂಡು ಇದನ್ನ ಏನು ನಾವು ಹೆಚ್ಚಾಗಿ ಕೇಳ್ತಾ ಇಲ್ಲ ಅಂತೇಳಿ ನಮ್ಮ ಹಿರಿಯರು ಹೇಳ್ತಾ ಇದ್ದಾರೆ. ಈಗ ನಾವೆಲ್ಲ ಕೇಳಿ ಎಲ್ಲ ಹೇಳಿದ್ದಾಗಿದೆ. ಅನೇಕ ವರದಿಗಳು ನಾವು ಈಗಾಗಲೇ ಪ್ರಸ್ತುತಪಡಿಸಿದ್ದೀವಿ. ಸರ್ಕಾರದ ಮುಂದೆ ಸವಾಲು ಏನಪ್ಪ ಇರೋದಂದ್ರೆ, ನಾವೇ ಅಣ್ತಮ್ಗಳೇ ಸರಿಯಾಗಿ ಹೋಗಿ ಒಪ್ಕೊಳ್ದಂಗಿರೋದು. ಒಪ್ಕೊಂಡು ನಾವು ಸಮಂಜಸವಾಗಿ ಚಿಂತನೆಶೀಲರಾಗಿ ನಾವು ನಿಜವಾಗೂ ನಮ್ಗೆ ಅನ್ಯಾಯ ಆಗಿರ್ತಕ್ಕಂಥ ಮಾದಿಗ ಸಮುದಾಯ ಅನ್ಯಾಯ ಆಗಿರ್ತಕ್ಕಂಥದ್ದನ್ನ ಬೇಸಿಕಲಿ ನಾವು ಹೋಗಿ ಏನಾದರೂ ಡಾಟಾಸ್ ತಗೊಂಡ್ರೆ ಅದರ ಸವಿಸ್ತಾರವನ್ನು ನಾವೇನಾದರೂ ಕೊಟ್ಟಿದ್ದೀವಿ ಅಂತಂದ್ರೆ ಇಡೀ ಸಮುದಾಯಗಳೇ ಎದ್ದು ನಿಲ್ತಕ್ಕಂಥ ಪ್ರಸ್ತುತ ಸಂದರ್ಭಗಳು ಕಾಣ್ಬರ್ತವೆ. ಅದು ಕೆಲವು ವಿಚಾರಗಳು ನಾವು ಮಂದಟ್ಟು ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಎಜುಕೇಶನ್ ಇರ್ಬೋದು, ಆರ್ಥಿಕವಾಗಿ ಸಾಮಾಜಿಕವಾಗಿರ್ಬೋದು, ಬಹಳ ಅನ್ಯಾಯಕ್ಕೆ ಒಳಗಾಗಿದ್ದೀವಿ ನಾವು. ಆದರೆ ಇಲ್ಲಿವರೆಗೂ ನಾವು ಸಹಿಸ್ಕೊಂಡು ಬಂದಂಥ ಒಂದು ಸಮುದಾಯ ಸಮಾನತೆ ಒಂದು ಏನು ನೆಮ್ಮದಿಯಿಂದ ನಾವು ನಮಗೆ ಸಿಗ್ಲಪ್ಪ, ಅವ್ರಿಗೂ ಸಿಗ್ಲಿ ನಮಗೆ ಸಿಗ್ಲಿ ಅಂತ ಹೇಳಿ ನಾವೊಂದು ಮನಸ್ಥಿತಿಯಿಂದ ನಾವು ಇವತ್ತು ಕಾಯ್ತಾ ಇರೋದನ್ನ ನೀವು ದುರುಪಯೋಗ ಪಡಿಸ್ಕೊಂಡಂಗೆ ತಾವು ದಯಮಾಡಿ ನಮ್ಮ ಸಮುದಾಯ, ವಲಯ ಸಮುದಾಯ ಶಾಸಕರು ಮತ್ತು ಎಲ್ಲ ನಮ್ಮ ಪರಮೇಶ್ವರ್ ಸಾಹೇಬ್ರಿಂದ ಹಿಡಿದು ಇವತ್ತೇನು ಮಾತಾಡಿ ನಾರಾಯಣ ಸ್ವಾಮಿ ಎಲ್ಲರಿಗೂ ಒಂದು ವಿಚಾರ ಹೇಳೋದಂದ್ರೆ, ನಮ್ಮ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಹಾಗೂ ಸಮುದಾಯದ ವತಿಯಿಂದ ತಾವು ದಯಮಾಡಿ ಇದನ್ನ ತಮ್ಮ ಸ್ವಾರ್ಥಕ್ಕಾಗಿ ಇದನ್ನ ಬಹಿರಂಗವಾಗಿ ಅನೇಕ ಮನಸ್ಸಿಗೆ ಬಂದಂತ ಹೇಳಿಕೆಗಳನ್ನು ಕೊಡೋದ್ರ ಮುಖಾಂತರ ನಮ್ಮ ಏನು ಸಹೋದರತ್ವವನ್ನು ನೀವು ಹಾಳು ಮಾಡ್ತಾ ಇದ್ದೀರಾ. ಒಂದು ಜೊತೆಗೆ ಸಹೋದರತ್ವ ಹಾಳು ಮಾಡ್ತಾ ಇದ್ದೀರಾ, ಒಂದ್ ಕಡೆ ಇದನ್ನ ಮುಂದೆ ಇದೇನು ಇವತ್ತು ಆಗ್ಬೇಕಾಗಿದ್ದದನ್ನ ತಡೆಯನ್ನ ಮಾಡ್ತಾ ಇದ್ದೀರಿ. ಇದು ಸಾಧುವಲ್ಲ ಇದು. ಆದ್ರಿಂದ ದಯಮಾಡಿ ನಿಮ್ಮ ಸಹೋದರರು ಮತ್ತು ನಿಮ್ಮ ಮಿತ್ರರಿಗೆ.
ಮಾದಿಗ.
ಜೈ ಮಾದಿಗ.
ಜೈ ಮಾದಿಗ.
ಜೈ ಮಾದಿಗ.
ಜೈ ಮಾದಿಗ.